ದಾಂಡೇಲಿಯಲ್ಲಿ ಡಿಸೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ನಡೆಯಲಿರುವ ಉತ್ತರಕನ್ನಡ ಜಿಲ್ಲಾ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಹಿರಿಯ ಸಾಹಿತಿ ಕುಮಟಾದ ರೋಹಿದಾಸ್ ನಾಯ್ಕರು ಆಯ್ಕೆಯಾಗಿದ್ದಾರೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಬಿಎನ್ ವಾಸರೆ ತಿಳಿಸಿದ್ದಾರೆ.
ಈ ಬಗ್ಗೆ ಕಸಾಪ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆಯ ನಂತರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ದಾಂಡೇಲಿಯಲ್ಲಿ ಮಂಗಳವಾರ ನಡೆದ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಸಮ್ಮೇಳನಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಮುಂಡಗೋಡ್ ಕಸಾಪ ಅಧ್ಯಕ್ಷ ವಸಂತ ಕೋಣಸಾಲಿ ಸೂಚಿಸಿದರು. ಹೊನ್ನಾವರ ಅಧ್ಯಕ್ಷ ಎಸ್ಎಚ್ ಗೌಡ ಅನುಮೋದಿಸಿದರು. ಅಂತಿಮವಾಗಿ ಸಭೆಯಲ್ಲಿ ಸರ್ವಾನುಮತದ ನಿರ್ಣಯ ಕೈಗೊಳ್ಳಲಾಯಿತೆಂದು ತಿಳಿಸಿದರು.
ಮುಂಬರುವ ಡಿಸೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದರಂದು ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ದಾಂಡೇಲಿಯಲ್ಲಿ ನಡೀತಾ ಇದೆ. ಇಪ್ಪತ್ತೈದನೇ ವರ್ಷದ ಸಮ್ಮೇಳನ ಆಗಿರೋದ್ರಿಂದ ಈ ವರ್ಷ ಮೂರು ದಿನಗಳ ಕಾಲ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಬೇಕು ಅಂದ್ಕೊಂಡಿದ್ದೇವೆ. ಮೊದಲ ಎರಡು ದಿನ ಈ ಹಿಂದೆ ಹೇಗೆ ಸಾಹಿತ್ಯ ಸಮ್ಮೇಳನ ನಡೆದಿತ್ತು ಹಾಗೆ ಜಿಲ್ಲೆಯ ಎಲ್ಲ ಸಂಪನ್ಮೂಲಗಳ ವ್ಯಕ್ತಿಗಳನ್ನು ಒಳಗೊಂಡಂತೆ ಸಮ್ಮೇಳನ ನಡೆಯುವುದು. ಮೂರನೇ ದಿನ ವಿಶೇಷವಾದ ಕಾರ್ಯಕ್ರಮಗಳ ಮೂಲಕ ಸಮ್ಮೇಳನವನ್ನು ಆಯೋಜಿಸುವ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಇಪ್ಪತ್ತೈದು ಸಮ್ಮೇಳನದ ಭಾಗವಾಗಿ ಇಲ್ಲಿಯವರೆಗೆ ಸಮ್ಮೇಳನಾಧ್ಯಕ್ಷರಾಗಿರುವ ಎಲ್ಲ ಸಮ್ಮೇಳನಾಧ್ಯಕ್ಷರನ್ನ ಗೌರವಿಸುವುದು. ನಾವು ಉಳುವೆಯಲ್ಲಿ ಸಮ್ಮೇಳನ ಮಾಡಿದಾಗ ಹಿರಿಯ ಸಾಹಿತಿ ಶಾಂತರಾಮ್ ನಾಯ್ಕರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದ್ವಿ. ಹೊನ್ನಾವರದಲ್ಲಿ ಸಮ್ಮೇಳನ ಮಾಡಿದಾಗ ಹಿರಿಯ ಸಾಹಿತಿ ಡಾಕ್ಟರ್ ಶಿಲ್ಪಾ ಶೆಟ್ಟಿ ಅವರನ್ನ, ಕಳೆದ ವರ್ಷ ಸಿರ್ಸಿಯಲ್ಲಿ ಮಾಡಿದಾಗ ಹಿರಿಯ ಸಾಹಿತಿ ಆರ್ ಡಿ ಹೆಗಡೆ ಆಲ್ಮನಿಯವರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದ್ವಿ. ಈ ಬಾರಿ ಕಾರ್ಯಕಾರಿ ಸಮಿತಿಯಲ್ಲಿ ಅದು ಚರ್ಚೆಗೆ ಬಂದ ಸಂದರ್ಭದಲ್ಲಿ ಆ, ಕನ್ನಡ ಸಾಹಿತ್ಯ ಪರಿಷತ್ತನ್ನ ಮೂರು ಅವಧಿಗಳ ಕಾಲ ಮುನ್ನಡೆಸಿ ಹೆಸರು ಮಾಡಿದಂತಹ ಕುಮಟಾದ ರೋಹಿದಾಸ್ ನಾಯ್ಕರ ಹೆಸರು ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿದೆ. ಇನ್ನೊಂದು ಹೆಸರು ಬಂದಿಲ್ಲ, ಒಬ್ಬರದೇ ಹೆಸರು ಸೂಚನೆಯಾಗಿ ಸರ್ವಾನುಮತದ ಸಭೆಯಲ್ಲಿ ರೋಹಿದಾಸ್ ನಾಯ್ಕರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇಡೀ ಜಿಲ್ಲಾ ಕಾರ್ಯಕಾರಿ ಸಮಿತಿ ಅದಕ್ಕೆ ಸ- ಸಮ್ಮತಿಯನ್ನ ಸೂಚಿಸಿದೆ. ಹಾಗಾಗಿ ಇಪ್ಪತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ರೋಹಿದಾಸ್ ನಾಯ್ಕರು ಜವಾಬ್ದಾರಿಯನ್ನ, ಗೌರವವನ್ನು ನಿರ್ವಹಿಸ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಸಮ್ಮೇಳನದ ಉದ್ಘಾಟನೆಗೆ ಉದ್ಘಾಟನೆಗೆ ನಾಡಿನ ಹಿರಿಯ ಸಾಹಿತಿಗಳು ಆಗಮಿಸ್ತಾರೆ. ಸಮ್ಮೇಳನದ ಕೊನೆಯ ದಿನ ವಿಶೇಷವಾದ ವಿಚಾರ ಸಂಕಿರಣ ಹೊಂದಿದ್ದು, ಈ ಈ ನಮ್ಮ ನಾಡಿನ ಮೂರು ನಾಲ್ಕು ಅಕಾಡೆಮಿಗಳ ಅಧ್ಯಕ್ಷರುಗಳು ಜೊತೆಗೆ ಸೇರುವಂತಹ ಒಂದು ವ್ಯವಸ್ಥೆ ಇದೆ. ಆ ಸಂದ ಆ ಸಂದರ್ಭದಲ್ಲಿ ನಾವು ಈ ಜಿಲ್ಲೆಯ ನಾಡು, ನುಡಿ, ಗಡಿ, ಬರಹ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಪರಿಹಾರ ಕೊಡುವ ನಿಟ್ಟಿನಲ್ಲಿ ಒಂದು ವಿಚಾರ ಸಂಕಿರಣವನ್ನ ಮಾಡ್ತಾ ಇದ್ದೀವಿ.
ಸಭೆಯಲ್ಲಿ ಜಿಲ್ಲಾ ಕಸಾಪ ಕಾರ್ಯದರ್ಶಿ ಪಿಆರ್ ನಾಯ್ಕ್, ಜಾರ್ಜ್ ಫರ್ನಾಂಡಿಸ್, ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು, ಜಿಲ್ಲಾ ಸಮಿತಿ ಸದಸ್ಯರಾದ ಎಸ್ಜಿ ಬಿರಾದಾರ್, ಪಿಎಂ ಮುಕ್ರಿ, ಜಯಶೀಲ ಆಗೇರ್, ಕಸಾಪ ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ ನಾಯ್ಕ್ ದಾಂಡೇಲಿ, ಸುಮಂಗಲ ಅಂಗಡಿ ಹಳಿಯಾಳ, ರಾಮ ನಾಯ್ಕ್, ಕಾರವಾರ ಗೋಪಾಲಕೃಷ್ಣ ನಾಯಕ್, ಅಂಕೋಲಾ ವಸಂತ ಕೋಣಸಾಲಿ, ಮುಂಡಗೋಡ ಸುಬ್ರಹ್ಮಣ್ಯ ಭಟ್, ಯಲ್ಲಾಪುರ ಸುಬ್ರಾಯ್ ಭಟ್, ಬಕ್ಕಳ, ಶಿರಸಿ ಗಂಗಾಧರ ನಾಯಕ್, ಭಟ್ಕಳ ಎಸ್ಎಚ್ ಗೌಡ, ಹೊನ್ನಾವರ ಪ್ರಮೋದ ನಾಯ್ಕ್, ಕುಮಟಾ ಚಂದ್ರಶೇಖರ್, ಕುಮ್ರಿಗದ್ದೆ, ಸಿದ್ದಾಪುರ ಮುಂತಾದವರಿದ್ದರೆಂದು ವಾಸರೆ ತಿಳಿಸಿದರು. Canara plus news, Dandeli.